Hi hello guys, welcome back to my YouTube channel Ashwini Dinesh 143 YouTube channel. So ಇವತ್ತಿನ ವಿಡಿಯೋದಲ್ಲಿ ವ್ಲಾಗ್ ಮಾಡೋರಿಗೋಸ್ಕರ ಅಂತಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ subscribe ಆಗಿಲ್ವೋ plz subscribe ಮಾಡಿ, like ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಏನಪ್ಪ ಅಂತಂದರೆ ತುಂಬ ಜನ ಅನ್ಕೋತಾ ಇರ್ತೀರಾ, ನಾನು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ನಾನು ಕೂಡ ಯೂಟ್ಯೂಬಲ್ಲಿ ಯೂಟ್ಯೂಬ್ ವ್ಲಾಗರ್ ಆಗಬೇಕು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ. ಬಟ್ ಅನ್ಕೊಂಡ ತಕ್ಷಣ ಯಾವುದು ಕೂಡ ಆಗೋದಿಲ್ಲ. ನಾನು ಕೂಡ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ನಾನು ಕೂಡ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು, ನಾನು ಕೂಡ ಯೂಟ್ಯೂಬರ್ ಆಗಬೇಕು ಅಂತ ಹೇಳಿ. ಬಟ್ ಅದು ಯಾವುದೋ ಒಂದು ಕಾರಣದಿಂದ ಮುಂದೆ ಹೋಗ್ತಾನೆ ಇತ್ತು, ಯೂಟ್ಯೂಬ್ನ ಚಾನಲ್ನ ಓಪನ್ ಮಾಡೋದಕ್ಕೆ ಆಗಿರಲಿಲ್ಲ. ಬಟ್ ನೀವು ಯಾರೆಲ್ಲ ಯೂಟ್ಯೂಬ್ ವ್ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ಅವರು ಫಸ್ಟ್ ಮೆಂಟಲಿ ಫಿಕ್ಸ್ ಆಗಿ, ಓಕೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ, ಯೂಟ್ಯೂಬ್ ವ್ಲಾಗರ್ ಆಗ್ತೀನಿ, ವ್ಲಾಗ್ಗಳನ್ನು ಮಾಡ್ತೀನಿ, ನನ್ನಲ್ಲಿ ಆ ಕಲೆ ಇದೆ ಅಂತ ನೀವು ಫಸ್ಟು ಫಿಕ್ಸ್ ಆಗಿ, ನನ್ನಲ್ಲಿ ಆ ಕಲೆ ಇದೆ, ನಾನು ಕೂಡ ಯೂಟ್ಯೂಬ್ ಮಾಡಬಲ್ಲೆ ಅಂತಂದು ನೀವು ಫಸ್ಟು ಮೆಂಟಲಿ ಫಿಕ್ಸ್ ಆಗಬೇಕು. ಓಕೆನಾ? ಫಸ್ಟ್ ನೀವು ಫಿಕ್ಸ್ ಆದಾಗ ಮಾತ್ರ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋದಕ್ಕೆ ಸಾಧ್ಯ. ನೀವು ಓಕೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಫಿಕ್ಸ್ ಆದಮೇಲೆ ನಿಮಗೆ ಫಸ್ಟ್ ಮೈಂಡಲ್ಲಿ ಬರೋದು, ಓ ನನ್ನ ಹತ್ರ ಏನೂ ಇಲ್ಲ, ಒಂದು ಮೊಬೈಲ್ ಫೋನ್ ಬಿಟ್ಟರೆ ಒಂದು ಮೈಕ್ ಇಲ್ಲ, ಒಂದು ಟ್ರೈಪೋಡ್ ಇಲ್ಲ, ಯಾವ ಥರ ಮಾಡಬೇಕು ನಾನು ವ್ಲಾಗ್ಗಳನ್ನ ಅಂತ ನಿಮಗೆ ಮೈಂಡಿಗೆ ಬಂದೇ ಬಂದಿರುತ್ತೆ. ಸೊ ನೀವು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇ ಆದರೆ ನಿಮಗೆ ಸ್ಟಾರ್ಟಿಂಗು ಯಾವುದೇ ರೀತಿಯಾದಂತಹ ಈ ಥರ ಐಟಮ್ಸ್ಗಳು ಬೇಡವೇ ಬೇಡ. ಏನಕ್ಕಂದರೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ 1 ಮಂತ್ ಆಯಿತು, ಈಗಲೂ ಕೂಡ ನನ್ನ ಹತ್ರ ಒಂದು ಮೈಕ್ ಇಲ್ಲ, ಒಂದು ಟ್ರೈಪೋಡ್ ಇಲ್ಲ, ಯಾವುದೇ ರೀತಿಯಾದಂತಹ ಇನ್ಸ್ಟ್ರೂಮೆಂಟ್ಸ್ ಇಲ್ಲ. ನನ್ನ ಪ್ರಕಾರ ನಿಮ್ಮ ಒಂದು ಚಾನಲ್ ಗ್ರೌ ಆಗಿ, ನಿಮ್ಮ ಒಂದು ಚಾನಲ್ ಮಾನಿಟೈಸ್ ಆಗಿ, ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗೋವರೆಗೂ ನೀವು ಹೆಚ್ಚಾಗಿ ಒಂದು ಹಣನ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನನ್ನನ್ನು ಕೇಳೋದಾದರೆ ನಿಮಗೆ ಒಂದು ಅರ್ನಿಂಗ್ ಸ್ಟಾರ್ಟ್ ಆಗೋವರೆಗೂ ನೀವು ಹೆಚ್ಚಾಗಿ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತಲೇ ನಾನು ಹೇಳೋದು. ಓಕೆ, ನನ್ನ ಹತ್ರ ಮೈಕ್ ಇಲ್ಲ, ನಾನು ಮೊಬೈಲಲ್ಲೇ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಆರಾಮ್ಸೆ ಆಗಿ ನೀವು ಒಂದು ಮೊಬೈಲ್ ಫೋನ್ ಇಟ್ಕೊಂಡೇ ನೀವು ವ್ಲಾಗನ್ನು ಸ್ಟಾರ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಕೂಡ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದ್ದರೆ ಸಾಕು, ನೀವು ಆರಾಮ್ಸೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಬೋದು. ನೀವು ಒಂದು ನಿಮಗೆ ಸೆಲ್ಫಿ ಎಲ್ಲರೂ ಕೂಡ ತಗೊಳ್ಳೋದು ಗೊತ್ತೇ ಗೊತ್ತಿರುತ್ತೆ. ಸೊ ಈ ಥರ ಸೆಲ್ಫಿನ ತಗೊಳ್ತಾ ಇರ್ತೀರ. ಸೊ ಇದೇ ಥರ ಫೋನನ್ನು ಇಟ್ಕೊಂಡು ಇಷ್ಟು ಹತ್ತಿರವಾಗಿ ನೀವು ಫೋನನ್ನು ಯಾವತ್ತೂ ಕೂಡ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಮೇಲಕ್ಕೆ ನೀವು ಫೋನನ್ನು ಇಟ್ಕೊಳ್ಳೋದ್ರಿಂದ ನಿಮಗೆ ಒಂದು ಫೋಕಸ್ ಆಗಿ ವಿಡಿಯೋ ಚೆನ್ನಾಗಿ ಬರುತ್ತೆ. ಸೊ ನಿಮ್ಮ ವ್ಲಾಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ಮೇಲೆ ಇಟ್ಕೊಳ್ಳೋದ್ರಿಂದ ನೀವು ಆರಾಮ್ಸಾಗಿ ವ್ಲಾಗ್ಗಳನ್ನು ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ನೀವು ಹೆಚ್ಚಾಗಿ ನಿಮ್ಮ ಫೇಸನ್ನು ತೋರಿಸ್ಕೊಂಡೇ ವಿಡಿಯೋ ಮಾಡೋದಕ್ಕಿಂತ ನೀವು ನೀವು ಯಾವುದಾದ್ರೂ ಒಂದು ಪ್ಲೇಸನ್ನು ತೋರಿಸ್ತಾ ಇದ್ದೀರಿ ಅಂದರೆ ಆ ಪ್ಲೇಸನ್ನು ಬ್ಯಾಕಿಂದ ಕವರ್ ಮಾಡಿ, ಬ್ಯಾಕ್ ಕ್ಯಾಮ್ರಾದಿಂದ ಯೂಸ್ ಮಾಡಿ ಕವರ್ ಮಾಡೋದ್ರಿಂದ ವ್ಲಾಗ್ಗಳು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡೋರು ಕೂಡ ತುಂಬ ಇಂಟ್ರೆಸ್ಟಿಂದ ನೋಡ್ತಾರೆ. ನೀವು ಸೆಲ್ಫಿ ಕ್ಯಾಮರಾದಲ್ಲಿ ಸ್ವಲ್ಪ ವಿಡಿಯೋನ ಮಾಡಿಬಿಟ್ಟು ನಂತರ ನೀವು ಬ್ಯಾಕ್ ಕ್ಯಾಮರಾದಲ್ಲಿ ಎಲ್ಲ ಪ್ಲೇಸನ್ನಾಗಿರ್ಬೋದು ಅಥವಾ ನೀವು ಏನನ್ನ ತೋರಿಸ್ತಾ ಇದ್ದೀರಾ ಅದನ್ನು ಚೆನ್ನಾಗಿ ಕವರ್ ಮಾಡೋದ್ರಿಂದ ವ್ಲಾಗ್ಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಮೈಕ್ ಇಲ್ಲದೇ ವ್ಲಾಗ್ ಮಾಡೋದಕ್ಕೆ ಆಗೋದೇ ಇಲ್ವಾ ಅಂತ ಕೇಳೋರಿಗೆ ಆ ಒಂದು ಡೌಟ್ ಕ್ಲಿಯರ್ ಮಾಡ್ತೀನಿ. ಸೊ ನಾನು ನನ್ನ ಚಾನಲ್ನ ಓಪನ್ ಮಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಒಂದು ಮಂತ್ ಆಯಿತು ಸ್ಟಾರ್ಟ್ ಮಾಡಿ. ಸೊ ಇಲ್ಲಿವರೆಗೂ ಕೂಡ ನಾನು ಯಾವುದೇ ರೀತಿಯಾದ ಮೈಕ್ ಯೂಸ್ ಮಾಡಿಲ್ಲ, ಬರೀ ಓನ್ಲಿ ಮೊಬೈಲ್ ಕ್ಯಾಮರಾದಲ್ಲಿಯೇ ನಾನು ವಾಯ್ಸ್ನ ಕೊಟ್ಟು ರೆಕಾರ್ಡ್ ಮಾಡಿನೇ ವ್ಲಾಗ್ನ ಮಾಡ್ತಾ ಇರೋದು. ಈಗಲೂ ಕೂಡ ನನ್ನ ಹತ್ರ ಮೈಕ್ ಇಲ್ಲ, ಮೈಕ್ ಇಲ್ದೇ ನಾನು ಡೈರೆಕ್ಟಾಗಿ ಫೋನಿಂದನೇ ನಾನು ಮಾತಾಡ್ತಾ ಇರೋದು. ನಿಮ್ಮ ವಾಯ್ಸ್ ಚೆನ್ನಾಗಿದೆನಾ, ಸ್ವಲ್ಪ ಜೋರಾಗಿ ಮಾತಾಡ್ತೀರಾ, ಮ್ಯಾನೇಜ್ ಮಾಡ್ತೀರಾ ಅನ್ನೋದಾದರೆ ನಿಮಗೆ ಮೈಕ್ ಕೂಡ ಯೂಸ್ ಇಲ್ಲ. ಸೊ ಇಷ್ಟು ನೀವು ಝೀರೋ ಇನ್ವೆಸ್ಟಲ್ಲಿ ಮಾಡಬಹುದಾದಂತಹ ವಿಡಿಯೋಗಳು, ಇಷ್ಟು ನೀವು ಝೀರೋ ಇನ್ವೆಸ್ಟಲ್ಲಿ ಮಾಡಬಹುದಾದಂತಹ ವ್ಲಾಗ್ಗಳನ್ನು ಮಾಡ್ಬೋದು ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟ್ ನೀವು ನಿಮಗೆ ಸ್ವಲ್ಪ ಅರ್ನಿಂಗ್ ಸ್ಟಾರ್ಟ್ ಆಯಿತು, ನಿಮಗೆ ಬೇಕೇ ಬೇಕು, ಒಂದು ಕಂಫರ್ಟಬಲ್ ಬೇಕು ನಮಗೆ ವಿಡಿಯೋ ಮಾಡೋದಕ್ಕೆ ಅಂತಂದರೆ ಬೇಕಾಗಿರೋದು ಒಂದು ಮೈಕ್, ಹಾಗೆಯೇ ಒಂದು ಟ್ರೈಪೋಡ್. ಟ್ರೈಪೋಡ್ ಇದ್ದರೆ ಅಂತೂ ನೀವು ಆರಾಮ್ಸೆ ಆಗಿ ವ್ಲಾಗ್ಗಳನ್ನು ಮಾಡ್ಬೋದು. ಅದರಲ್ಲಿ ಸ್ಟ್ಯಾಂಡಿಂಗ್ ಕೂಡ ಇರುತ್ತೆ, ಹಾಗೆಯೇ ಸ್ಟಿಕ್ ವೈಸ್ ಕೂಡ ಇರುತ್ತೆ. ಆ ಸ್ಟಿಕ್ ವೈಸ್ನ ಸರಿಯಾಗಿ ನೀವು ಕಂಫರ್ಟಬಲ್ ಫೀಲ್ ಅನಿಸುತ್ತೆ ನಿಮಗೆ ಕೈಯಲ್ಲಿ ಇಟ್ಕೊಂಡು ಮಾಡೋದಕ್ಕೆ. ಸೊ ಅದನ್ನು ಟ್ರೈಪೋಡ್ ಕೂಡ ನೀವು ಆನ್ಲೈನಲ್ಲಿ ಸಿಗುತ್ತೆ, ಅದನ್ನು ಆರ್ಡ್ರ್ ಮಾಡಿಕೊಂಡ್ರು ಕೂಡ ನೀವು ಆರಾಮ್ಸಾಗಿ ವ್ಲಾಗ್ ಮಾಡ್ಬೋದು. ಕಿಚನ್ ಕುಕಿಂಗ್ ವ್ಲಾಗ್ಸ್ಗಳನ್ನ ಆರಾಮಾಗಿ ಆ ಸ್ಟ್ಯಾಂಡ್ ವೈಸ್ನ ಇಟ್ಕೊಂಡು ಆರಾಮ್ಸೆ ನೀವು ವ್ಲಾಗ್ಗಳನ್ನು ಮಾಡ್ಬೋದು. ಓಕೆ, ಚಾನೆಲ್ ಸ್ಟಾರ್ಟ್ ಮಾಡಿರ್ತೀರ, ವ್ಲಾಗಲ್ಲಿ ಸ್ಟಾರ್ಟ್ ಮಾಡಿರ್ತೀರ, ಸ್ವಲ್ಪ ದಿನ ಆದಮೇಲೆ ಅಯ್ಯೋ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ವ್ಯೂಸ್ಗಳು ಬರ್ತಾ ಇಲ್ಲ, ನಮ್ಮ ಚಾನಲ್ ಗ್ರೋ ಆಗ್ತಾ ಇಲ್ಲ ಅಂತ ಅರ್ಧಕ್ಕೆ ಖಂಡಿತ ನಿಲ್ಸೋದಕ್ಕೆ ಹೋಗ್ಬಿಡ್ರಿ. ಯಾವುದು ಪರಿಶ್ರಮ ಇಲ್ಲದೇ ಯಾವುದು ಕೂಡ ಸಕ್ಸಸ್ ಸಿಗೋದಕ್ಕೆ ಚಾನ್ಸೇ ಇಲ್ಲ. ನೀವು ಪರಿಶ್ರಮ ಪಟ್ಟಾಗಲೇ ಒಂದಲ್ಲ ಒಂದು ದಿನ ಸಕ್ಸಸ್ ಖಂಡಿತ ಸಿಕ್ಕೇ ಸಿಗುತ್ತೆ. ಯಾವುದೇ ಸಕ್ಸಸ್ಫುಲ್ ಆಗಿರುವಂತಹ ಪರ್ಸನನ್ನು ತಗೊಳ್ಳಿ, ಅವರು ಹಿಂದೆ ಫೇಲ್ಯೂರ್ನ ಅನುಭವಿಸ್ತೇನೆ ಯಾರೂ ಕೂಡ ಸಕ್ಸಸ್ನ ಪಡೆದಿರೋದಿಲ್ಲ. ನೂರಲ್ಲ ಸಾವಿರ ಬಾರಿ ಸೋತು ಕೊನೆಗೆ ಒಂದು ಬಾರಿ ಗೆದ್ದಿರ್ತಾರೆ. ಫಾರ್ ಎಕ್ಸಾಂಪಲ್ ನೀವು ತಗೊಳ್ಳೋದಾದರೆ ಥಾಮಸ್ ಎಡಿಸನ್ ಅವ್ರನ್ನ ನೀವು ಎಕ್ಸಾಂಪಲ್ ಆಗಿ ತಗೋಬೋದು. ಅವರು ಬಲ್ಪನ್ನು ಕಂಡು ಹಿಡಿದು ಜಗತ್ತಿಗೆ ಹೊಸ ಬೆಳಕನ್ನು ಕೊಟ್ಟಂಥವರು. ಅವರು ಕೂಡ ಮೊದಲನೇ ಬಾರಿಗೆ ಸಕ್ಸಸ್ನ ಕಂಡಂತಹವರಲ್ಲ, ಅವರು ಕೂಡ ಸಾವಿರ ಬಾರಿ ಸೋತು ನಂತರ ಸಕ್ಸಸ್ಸನ್ನು ಪಡೆದಂಥವ್ರು. ಅವರ ಬಾಲ್ಯವನ್ನು ನೋಡೋದಾದರೆ ಬರೀ ಫೇಲ್ಯೂರ್ಗಳೇ ತುಂಬಿತ್ತು, ಹಾಗೆಯೇ ಬರೀ ಕಂಪ್ಲೇಂಟ್ಗಳೇ ಇತ್ತು. ಅವರ ಟೀಚರ್ ಕೂಡ ಅವರ ತಾಯಿಗೆ ಹೇಳಿದ್ರು, ನಿಮ್ಮ ಮಗ ಓದುವುದರಲ್ಲಿ ಚುರುಕಿಲ್ಲ, ನಿಮ್ಮ ಮಗನಿಗೆ ಟೀಚಿಂಗ್ ಮಾಡೋದೇ ವೇಸ್ಟ್ ಅಂತ ಹೇಳಿ ಅವರ ತಾಯಿ ಹತ್ರ ಅವರ ಟೀಚರ್ ಹೇಳಿದಂಥದ್ದಿದೆ. ಸೊ ಅಂಥವರು ಇವತ್ತು ಹಲವಾರು ಶತಮಾನಗಳ ಕಾಲ ನೆನಪಿಟ್ಟುಕೊಳ್ಳುವಂತಹ ಇತಿಹಾಸವನ್ನು ಸೃಷ್ಟಿಸಿದಂಥದ್ದಿದೆ. ಯಾರೂ ಕೂಡ ಒಂದು ರಾತ್ರಿ ಕಳೆದು ನೆಕ್ಸ್ಟ್ ಡೇ ಅನ್ನೋಷ್ಟರಲ್ಲಿ ಸಕ್ಸಸ್ಸನ್ನು ಪಡೆದಿರೋದಿಲ್ಲ. ಅವರ ಪರಿಶ್ರಮದ ಹಿಂದೆ ಸಾವಿರಾರು ಸೋಲ್ಗಳಿರುತ್ತೆ. ಒಂದು ಸೋಲನ್ನು ಕಂಡ್ವಿ ಅಂದ ತಕ್ಷಣ ಯಾವತ್ತೂ ಹಿಂಜರಿಯೋದಕ್ಕೆ ಹೋಗ್ಬಾರ್ದು. ಮುಂದೆ ಇಟ್ಟ ಹೆಜ್ಜೆನ ಯಾವತ್ತೂ ಹಿಂದಕ್ಕೆ ಇಡಬಾರ್ದು. ಇವಾಗ ನಾನೇ ತಗೊಳ್ಳಿ, ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ, ಯೂಟ್ಯೂಬ್ ವ್ಲಾಗ್ಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ನಾಳೆನೇ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, 4000 ವಾಚ್ ಟೈಮ್ ಆಗಬೇಕು ಅಂದ್ಕೊಂಡ್ರೆ ಖಂಡಿತ ಸಾಧ್ಯ ಇಲ್ಲ. ಅದರಲ್ಲಿ ನನ್ನ ಪರಿಶ್ರಮ ಇರಬೇಕು. ನನ್ನ ಪರಿಶ್ರಮ ಇದ್ದಾಗ ಮಾತ್ರ ನಾನು ಸಕ್ಸಸ್ ಪಡೆಯೋದಕ್ಕೆ ಸಾಧ್ಯ. ಹಾಗೆಯೇ ಯಾರೆಲ್ಲ ಹೊಸದಾಗಿ ಯೂಟ್ಯೂಬರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರು ಕೂಡ ಪರಿಶ್ರಮ ಪಡಿ, ಶ್ರದ್ಧೆಯಿಂದ ಮಾಡಿ. ಆಗ ನೀವು ಕೂಡ ಒಬ್ಬ ಫೇಮಸ್ ಯೂಟ್ಯೂಬರ್ ಹಾಗೇ ಆಗ್ತೀರ. ಕಲೆ ಅನ್ನೋದು ಯಾರ ಅಪ್ಪನ ಮನೆ ಸೊತ್ತು ಅಲ್ಲ ಗುರು. ನೀವು ಕಲೆ ಅನ್ನೋದು ನಿಮ್ಮಲ್ಲಿದೆಯಾ, ನೀವು ಖಂಡಿತ ಸಕ್ಸಸ್ನ ಪಡೆದೇ ಪಡಿತೀರ. ಹಾಗೆಯೇ ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಮಾಡಬೇಕು, ಯೂಟ್ಯೂಬರ್ ಆಗಬೇಕು ಅಂತ ಇದ್ದೀರಾ, ಅವರಿಗೆ ನನ್ನ ಮಾತಿಂದ ಸ್ವಲ್ಪ ಸ್ಫೂರ್ತಿ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay friends, take care, bye bye and all the best.